ಎಲ್ಲಿಗೋ ಹೊರಟಂತೆ ಕಾಣುತ್ತದೆಯಲ್ಲ.
ನಮ್ಮ ರೈತರು ಸಭೆ ಕರೆದಿದ್ದಾರೆ ಸಹೋದರ, ಆ ಸಭೆಗೆ ಹೊರಟಿರುವೆ. ಹೊಲದಲ್ಲಿ ಹತ್ತಿ ಬೆಳೆ ಚೆನ್ನಾಗಿದೆಯೇನಪ್ಪ ಸಹೋದರ?
ಅಣ್ಣ, ಭೂತಾಯಿಯನ್ನು ನಂಬಿ ಭೂತಾಯಿ ಒಡಲಿನಲ್ಲಿ ದುಡಿಯುವ ನಮಗೆ ಒಳ್ಳೆ ಬೆಳೆಯನ್ನು ಬೆಳೆಸಿದ್ದಾಳೆಣ್ಣ ಭೂಮಾತೆ. ಆದರೆ ನಾವು ಬೆಳೆದಿರುವ ಬೆಳೆಯನ್ನು ಸಹಿಸಲಾರದೆ ನಮ್ಮ ಎರಡು ಸಾಲ ಹತ್ತಿ ಬೆಳೆಯನ್ನು ನಾಶ ಮಾಡಿರುವನು ಆ ಉಗ್ರಯ್ಯ.
ಹೋಗಲಿ ಬಿಡು ಗುರು, ಕೊಡುವ ದೇವರು ಬಡವನಲ್ಲ. ಕೊಡಬೇಕೆಂದ್ರೆ ಒಂದೇ ಸಾಲಿನಲ್ಲಿ ಕೊಡುತ್ತಾಳೆ ನಮ್ಮೂರ ದುರ್ಗಾದೇವಿ.
ಕೊಡುತ್ತಾಳೆಂದು ಕೈ ಕಟ್ಟಿ ಕುಳಿತರೆ ಬೆಳೆ ಬರಲಾರದಣ್ಣ. ಕಷ್ಟಪಟ್ಟು ದುಡಿದಾಗಲೇ ಒಳ್ಳೆ ಬೆಳೆ ಬರುತ್ತದೆ. ಆದರೆ ನಾವು ಕಷ್ಟಪಟ್ಟು ದುಡಿದ ಬೆಳೆಯನ್ನು ಸರ್ವನಾಶ ಮಾಡಿರುವನು ಆ ಉಗ್ರಯ್ಯ. ಅಣ್ಣ, ಅವನು ಮಾಡಿದ ಕೆಲಸಕ್ಕೆ ಇಂಚಿಂಚಾಗಿ ಕತ್ತರಿಸಿದಾಗಲೇ ನನಗೆ ಕೋಪ ಬರ್ತದೆ ಅಣ್ಣ, ಕೋಪ ಬರ್ತದೆ.
ಕೋಪದ ಕೈಯಲ್ಲಿ ಬುದ್ಧಿ ಕೊಡುವುದು ಸರಿಯಲ್ಪ ಗುರು.
ಅಣ್ಣ, ಇಂದು ಎರಡು ಸಾಲು ಹತ್ತಿ ಬೆಳೆ ನಾಶ ಮಾಡಿದ್ದಾನೆ. ನಾವು ಸುಮ್ಮನಿದ್ದರೆ ಇಡೀ ಹೊಲದ ಬೆಳೆಯನ್ನು ನಾಶ ಮಾಡುತ್ತಾನೆ ಆ ಕಟುಕ. ಆ ಕಟುಕನ ಎದೆಗೆ ಹೊತ್ತು ಬುದ್ಧಿ ಕಲಿಸಿದ ತಿಳಿಯುತ್ತದೆ ಆ ನೀಚನಿಗೆ.
ಸಹೋದರ, ನೀನು ಆತುರ ಪಡಬೇಡ. ನಾನೆಲ್ಲ ಉಗ್ರನಿಗೆ ತಿಳಿಸಿ ಹೇಳುವೆ. ಹಿಡಿ ಕಾಯಿಗಾಗಿ ಪಡಿ ಕಾಳು ಕಳೆದುಕೊಳ್ಳುವುದು ಬೇಡ. ಅವರು ಮಾಡಿದ ಪಾಪಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾಳೆ ಆ ದುರ್ಗಾದೇವಿ. ಹಾ ಸಹೋದರ, ಸಮಯ ಬಹಳ ಆಯ್ತು, ನೀನು ಊಟ ಮಾಡು, ನಾನು ಬರುವೆ.
ಆಯ್ತಣ್ಣ, ಹೋಗಿ ಬಾ. ಕಾವ್ಯ, ಕಾವ್ಯ, ಏನು ಮಾಡ್ತಾ ಇದ್ದೆ ಒಳಗೆ? ಗಂಡ ಕರೆಯೋದು ಕೇಳ್ತಾ ಇಲ್ವೇನೆ ನಿನಗೆ? ಬಾರಲೇ ಹೊರಗೆ.
ಅಲ್ಲ ರೀ, ಏನ್ ಯಜಮಾನ್ ಇವತ್ತು ಇಷ್ಟು ಜೋರಾಗಿ ಕೂಗ್ತಾ ಇದ್ದೀರಾ? ನೋಡ್ರಿ, ನನ್ನನ್ನೇ ನಿಮ್ ಮನೇಲಿ ಮಹಾರಾಣಿ ಕೂರ್ಸಾಗೆ ಕೂರ್ಸಿಲ್ಲ ನೀವು. ಮನೇಲಿ ಎಷ್ಟೊಂದ್ ಕೆಲ್ಸ ಇದೆ ಗೊತ್ತಾ? ನೋಡ್ರಿ, ಏನೋ ದೊಡ್ಡ ಮನೆತನದವ್ರಂತ ಮದ್ವೆ ಮಾಡ್ಕೊಟ್ರು. ಆದ್ರ ನೀವ್ ನೋಡಿದ್ರೆ ಹಿಂಗ ಯಾವಾಗ್ಲೂ ಸಿಟ್ ಮಾಡ್ಕೊಂತ ಇರ್ತೀರಿ. ನೋಡ್ರಿ, ಹಿಂಗ ಸಿಟ್ ಮಾಡಿದ್ರ ನಾನು ತವ್ರ ಮನೆಗ್ ಹೋಗ್ತೀನಿ.
ಹೋಗೇ ಬಿಡಲೇ, ನಿನ್ನ ಯಾರು ಅಂದಾರ ನಮ್ಮನೆ? ಅಲ್ಲದೆ ಗಂಡ ಹೊಲಕ್ ಹೋಗಿ ದಣ್ಕೊಂಡು ಬಂದ ನಾನು ಕೊಗುರಲ್ಲಿ ನಿನಕ ಹೊಟ್ಟೆಸ್ಕೊಂಡ್ ನಾ ಬಂದ್ರೆ ನನಗೆ ಟಬರ್ ಮಾಡ್ತೀಯ. ಎಷ್ಟೆಲ್ಲ ಮಾತಾಡ್ತೀಯ ಅಂದ ಮೇಲೆ ಒಂದು ನಿಮಿಷ ನೀನ್ ನಮ್ಮ ಮನೆಗೆ ಇರ್ಬಾರ್ದು, ಹೊರಟೋಗ್ ನಿಂತವ್ರ ಮನೆಗೆ.
ಆತ್ರಿ, ನಿಮ್ಗ ಬ್ಯಾಡ ಅಂದ್ಮೇಲ ನಾ ಯಾಕೆ ಒಂದ್ ಕ್ಷಣ ಈ ಮನೇಲಿ ಇರ್ಲಿ? ಅಕ್ಕ ಭಾವನ್ಗೆ ಹೇಳಿ ನಾನ್ ನನ್ ತವ್ರ ಮನೆಗ್ ಹೋಗ್ತೀನಿ.
ಹೋಗೇ ಬಿಡ, ನಿನ್ನ ಯಾರು ಅಂತಾರ? ಅಕ್ಕಗ ಬಾಗ ಯಾಕೆ ಹೇಳ್ತಿ? ಏ, ನನಗೆ ನೀ ಬೇಡಾಗೆ ಅಂದ್ರ ಅವ್ರ ಏನ್ ಮಾಡ್ತಾರಲಿ?
ಹೋಗ್ತೀನಿ. ಆತ್ ಬಿಡ್ರಿ, ಹೋಗ್ತೀನಿ ಹೋಗ್ತೀನಿ. ಕರ್ದ್ರು ಹೊಳ್ಳಿ ಬರೋದಿಲ್ಲ.
ಕಾವ್ಯ, ಬಕ್ಕಾರಿ ಇವತ್ತು ನೀವು ಹೋಗಲಿ, ನಾಳೆನ ಇನ್ನೊಬ್ಬಕಿನ ಮಾಡ್ಕೊಂಡು ಬರ್ತಾನೆ.
ಏನ್ರಿ ಅಂದ್ರಿ? ಅಲ್ಲ, ಇನ್ನು ನಾನು ಬದುಕೇ ಇದ್ದೀನಿ. ಅದ್ ಹೆಂಗ್ರಿ ಇನ್ನೊಬ್ಬ ಮಾಡ್ಕೊಂಡ್ ಬರ್ತೀನಿ? ಮಾಡ್ಕೊಂಡ್ ಬರ್ರಿ, ಆಗ ನಾನು ನಿಮ್ಮನ್ನ ನೋಡ್ಕೊಂತೀನಿ.
ಕಾವ್ಯ, ನೀನೇ ಹೋಗ್ತೇನೆ ಅಂದಿ, ಅದಕ್ಕೆ ನಾ ಇನ್ನೊಬ್ಬಕಿನ ಮಾಡ್ಕೊಂಡು ಬರ್ತೇನೆ. ನೀ ಹೇಳ್ದ.
ಅಲ್ಲ ರೀ, ನಾನೇನೋ ತಮಾಷೆಗಂದ್ರೆ ನೀವ್ ಇನ್ನೊಂದ್ ಮಾಡ್ಕೊಂಡ್ ಬರಕ್ಕೂ ರೆಡಿ ಆಗಿದ್ರಲ್ಲ. ವಾಟಾರ ಈ ಗಂಡಸ್ರ ಮೂಡು ಯಾವಾಗ ಹೆಂಗಿರುತ್ತೋ ಗೊತ್ತಿಲ್ಲ. ಆತ್ರಿ, ನಾನು ಹೋಗ್ತೀನಿ, ನನ್ ತವ್ರ ಮನೆಗೆ ಹೋಗ್ತೀನಿ. ನೀವೇ ಇನ್ನೊಬ್ಬಕಿನ ಕರ್ಕೊಂಡು ಸುಖವಾಗಿರಿ.
ಲೇ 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 ಕಾವ್ಯ, ತಮಾಷೆ ಮಾಡ್ದೆ ಕಣೆ. ಇಷ್ಟಕ್ಕೆಲ್ಲ ನೀನು ಇಷ್ಟು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ಕಾವೇರಿ, ನಿನ್ನ ಬಿಟ್ಟು ಇರುವ ಶಕ್ತಿ ನನಗಿಲ್ಲ ಕಣೆ.
ಅಲ್ಲ ರೀ,
ಗಂಡ ಹೆಂಡರ ನಡುವೆ ಸ್ವಲ್ಪ ಹೋದ್ರೂ ವಿರಸ ಇರ್ಬೇಕು. ವಿರಸ ಇದ್ರೆ ಪ್ರೀತಿಯಿಂದ ಜೀವನ ಎಂಬ ನೌಕೆಯನ್ನು ಸಾಗಿಸಬಹುದು.
ಅಲ್ಲ ರೀ, ನೀವು ಮಾಡೋ ತಮಾಷೆಗೆ ಒಂದ್ ಕ್ಷಣ ನನ್ನ ಹೃದಯ ಬಡಿತಾನೆ ನಿಂತು ಹೋಗೈತ್ರಿ. ಅಲ್ಲ ರೀ, ಈ ತರ ತಮಾಷೆ ಮಾಡ್ಬಾರ್ದು. ತಮಾಷೆಗೆ ಒಂದು ಮಿತಿ ಇರ್ಬೇಕು. ಯಾಕಂದ್ರೆ ನೀವಿಲ್ದೆ ನನ್ನ ಜೀವನ ಇಲ್ಲ ರೀ, ನನ್ನ ಬದುಕಿಲ್ಲ.
ಬದುಕು ಅನ್ನೋದು ಹೊಲದಾಗ ಸಮಸ್ಯೆಯನ್ನು ಕಳೆ ಬೆಳೆಯುತ್ತಿರ್ತದೆ. ಹಾಗಂತ ಲೇ ಕಾವ್ಯ, ಹೊಲ ಬಿಟ್ಟು ಹೋಗಕ್ಕಾಗತ್ತೆ? ಕಳೆ ತೆಗೆಯುವ ಕಲೆಯನ್ನು ಕಲಿತು ಬಾಳ್ಬೇಕು. ನನ್ನ ನಿನ್ನ ನಡುವೆ ಎಷ್ಟೇ ಸಮಸ್ಯೆ ಬಂದರೂ ಜೀವನ ಪೂರ್ತಿ ನಿನ್ನ ಸಂತೋಷದಲ್ಲಿರ್ತೇನೆ. ಇದು ಆ ದುರ್ಗಾ ಮಾತೆ ಆಣೆಯಾಗಿಯೂ ಸತ್ಯ.
ಸಾರ್ಥಕವಾಯ್ತು ರೀ, ನನ್ನ ಜನ್ಮ ಸಾರ್ಥಕ ಆಯ್ತು. ಅಲ್ಲ ರೀ, ಈ ನಿಮ್ಮ ಹೂವಿನಂತ ಮನಸ್ಸಿನಲ್ಲಿ ಪ್ರೀತಿಯ ಜೇನು ತುಂಬಿ ಸದಾ ಮನಸ್ಸಿನಲ್ಲಿ ಈ ನನ್ನ ಪ್ರೀತಿಯ ಜಾಗ ಇರ್ಲಿ ಅಂತ ನಾನು ಕೇಳ್ತೀನಿ.
ಲೇ ಕಾವ್ಯ, ನೋಡ್ಬಾ ಇಲ್ಲಿ, ನನ್ನ ಹೃದಯದಲ್ಲಿ ಕಾವ್ಯ ಕಾವ್ಯ ಎಂದು ಮಿಡಿತಾ ಇದೆ ನೋಡಿ.
ಹಿಂಗ ಕುಣ್ಕೊಂತ ನಿಂತಿ, ಏನ್ ಉಣ ಕೊಡ್ತೀಯ?
ಅಲ್ಲ ರೀ, ಇಷ್ಟೋ ತನಕ ಹಾಡಿ ಕುಣಿ ಅಂತ ಹೇಳಿ ಇವಾಗ ಇಷ್ಟೊಂದು ಗದರ್ಸ್ಕೊಂಡು ಮಾತಾಡ್ತಿಲ್ಲ, ಸ್ವಲ್ಪ ಮೆತ್ತಗ್ ಮಾತಾಡ್ರಿ. ಏನ್ ಕೋಪನ, ಎಂತ ಗಂಡನ್ ಕಟ್ಕೊಂಡು ನನ್ ಕರ್ಮ.
ಅಣ್ಣ, ಅತ್ತಿಗೆ ಶುರುವಾಗಿರಬೇಕಲ್ಲ ಗಂಡ ಹೆಂಡರ ನಡುವೆ ಇಲ್ಲಿ ಬೆಕ್ಕಿನ ಚೆಲ್ಲಾಟ.
ರೀ.
ಬಾರ್ ಬಾ ತಮ್ಮ ಬಾ, ನೀನು ಕಮ್ಮಿ ಆಗಿದ್ದು ಹೇಳಕ. ಅದೇನೋ ಅಂತಾರಲ್ಲ, ಹಳ್ಳಕ್ ಬಿದ್ರ ಆಳ್ಗೊಂದ್ ಕಲ್ಲು ಅಂದಂಗ ನೀನು ನಿಮ್ ಅತ್ತಿಗೆ ಜೊತೆ ಸೇರ್ಕೊಂಡ್ಬಿಟ್ರೆ ಮುಗೀತ್ ನನ್ ಕತೆ. ಇನ್ ನನ್ ದೇವ್ರ ಕಾಪಾಡು.
ಈಗ ಮಾತಾಡ್ರಿ, ನಾನು ಒಬ್ಳೇ ಇದ್ದಾಗ ರೇಗಿಸ್ತಾ ಇದ್ರಲ್ಲ, ಇವಾಗ ಮಾತಾಡ್ರಿ ನನ್ನ ಮೈದಾನ ಮುಂದೆ ಗೊತ್ತಾಗತ್ತೆ.
ನೀವಂತ ಇವನ್ ಜೊತೆಗೆ ಇರುವರಿ ಅತ್ತಿರಿ ಅತ್ತಿಗೆ, ಮತ್ತಾರಾಗಿದ್ರೆ ಎಷ್ಟೊತ್ತಿಗೆ ಮನೆ ಬಿಟ್ಟು ಹೋಗ್ಬಿಡ್ತಿದ್ರು.
ಏ ಬ್ರಹ್ಮ, ಏ ತಡಿಪ ಅಂಬ್ರೆ, ಏ ನೀನ್ ಆಲೆ ಗಂಡ ಹೆಂಡ್ರು ಬ್ಯಾರ್ ಮಾಡ್ಬೇಕಂತ ಮಾಡಿಗಿಡಿ ಏನ? ಏ ಕಾವ್ಯ, ಇವನ್ ಮಾತ್ ಮಾತ್ರ ನಂಬಕ್ ಹೋಗ್ಬೇಡ. ನಮ್ಮಿಬ್ಬರ ನಡುವೆ ಜಗಳ ತಂದಿಟ್ಟ ತಮಾಷೆ ನೋಡ್ತಾನಿವ. ಮೊದ್ಲು ಉಣ್ಣ ಕೊಡು ನಡಿ, ಇಲ್ಲಿದ್ರ ಮತ್ ಸಮಸ್ಯೆ ಆಗತ್ತೆ.
ಅವನಿಗೂ ಗೊತ್ತಾಗೈತೆ ರೀ ನೀವ್ ಎಷ್ಟು ಸಿಟಿ ಅದಿರಂತ. ಬಾರಪ್ಪ ನಡಿ ಒಳಗಡೆ ಊಟ ಮಾಡಂತ.
ನೀವು ನಡೀರಿ ಅತ್ತಿಗೆ, ನಾನು ಆಮೇಲೆ ಬರುವೆ.
ಬ್ರಹ್ಮ, ನೀನ ಒಂದ್ ಸ್ವಲ್ಪ ಒಳಗೋಗಪ್ಪ, ನಮ್ದು ಇನ್ನೂ ಸ್ವಲ್ಪ ಕೆಲಸ ಐತೆ, ನಾವು ಮುಗಿಸ್ಕೊಂಡ್ ಬಂದ್ಬಿಡ್ತೀವಿ.
ರೀ, ಹಂಗ ಬೈತಿರಲ್ಲ, ಏನ್ ಅನ್ಕೊಳ್ಳಲ್ಲ ಅವನು.
ಕಾವ್ಯ, ಇವತ್ತಾಕ ಮನಸ್ಸಿಗೆ ತುಂಬಾ ಬೇಜಾರಾಗ್ಬಿಟ್ಟೈತೆ. ಇನ್ನೊಂದು ಪ್ರೇಮ ಗೀತೆ ಹಾಡಿ ಒಳಗೋಗಿ ಸಾಕತ್ತು ಊಟ ಮಾಡ್ಬಿಡ.
ಹಾ ಅಲ್ಲ, ಇನ್ನೊಂದ್ ಪ್ರೇಮ್ಗಿಂತ ಹಾಡ್ರಿ ಮತ್ತೆ ಮುಗಿದ್ ಕೂಡ್ಲೆ ಯಾಕೆ ಸುಮ್ಮನೆ ನಿಂತಿ ಒಳಗ್ ನಡಿ ಅಂತ ಹೇಳೋದು.
ನಾನು ಸಿಟ್ನವ ತಡ್ಕನಂಗದ್ರ ಇರೋ, ಇಲ್ಲ ಅಂದ್ರೆ ತವ್ರ ಮನೆಗೆ ಹೋಗ್ಬಿಡು.
ಹಾ, ಅದಕ್ಕ ಅವ ಹೇಳೋಗಿದ್ದು, ನಾನಾಗಿದ್ದಕ್ಕಿದ್ದೀನಿ, ಬೇರೆಯವ್ರಾದ್ರೆ ಎಷ್ಟೊತ್ತಿಗೆ ಓಡ ಹೋಗ್ತಿದ್ದೆ.
ರೀ, ಹೋಗೋಣ ಅಥವಾ ಮತ್ತೆ ಇನ್ನೇನಾದ್ರು?
ಸಾಕು ಬಾಕವ್ಯ.
ಸಾಕಾಯ್ತಲ್ಲ, ನಡ್ರಿ ಹೋಗೋಣ.
ಬಾಣ, ಈಗ ಬಂದೇನಣ್ಣ? ಏಕಣ್ಣ ದಿಗ್ಭ್ರಮೆಯಾಗಿ ಬಂದಿರುವೆ, ಏನಾಯ್ತು?
ಹಾಗೇನಿಲ್ಲ ಬ್ರಹ್ಮ, ಈ ತಿಂಗಳ ನಡೆಯುವ ವಿಧಾನಸಭೆ ಚುನಾವಣೆಗೆ ರೈತ ಪರ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನೇ ಆಯ್ಕೆ ಮಾಡಿದ್ದಾರೆ. ಆದರೆ ರಾಜಕೀಯ ಮಾಡುವ ಮನಸ್ಸು ನನಗಿಲ್ಲ.
ಏನು ಹೇಳುತ್ತಿರುವೆ ಅಣ್ಣ? ತಾಲೂಕಿನ ಎಲ್ಲಾ ರೈತರು ಸೇರಿ ನಿನ್ನನ್ನು ಸೂಕ್ತವಾದ ಅಭ್ಯರ್ಥಿ ಎಂದು ನಿನಗೆ ಸಹಕಾರ ಕೊಟ್ಟರೆ ಮನಸ್ಸಿಲ್ಲ ಎಂದು ಹೇಳುತ್ತಿರುವೆಯಲ್ಲ ಅಣ್ಣ.
ದುಷ್ಟರ ಕೈಯಲ್ಲಿ ನಮ್ಮ ನಾಡಿನ ರಾಜಭಾರ ಸಿಕ್ಕು ನರಕ ಅನುಭವಿಸುತ್ತಿರುವರು ನಮ್ಮ ನಾಡಿನ ರೈತರು. ನಿಮ್ಮಂತ ಸಜ್ಜನರ ಕೈಯಲ್ಲಿ ಆಡಳಿತ ಸಿಕ್ಕರೆ ಅನ್ಯಾಯ, ಅಧರ್ಮ ಎಸಗುವ ನಯವಂಚಕರ ಹುಟ್ಟಡಗುವುದನ್ನು ಹುಟ್ಟಡಗುವುದು.
ನೀ ಹೇಳುವುದು ಸತ್ಯ ಬ್ರಹ್ಮ. ನಯವಂಚಕರ ಹುಟ್ಟಡಗಿಸುವ ಕಾಲ ಇದಲ್ಲ. ನರಿಬುದ್ಧಿಯ ರಾಜಕಾರಣಿಗಳು ಭಾರತೀಯ ಪ್ರಜೆಗಳ ಕಣ್ಣಿಗೆ ಮಣ್ಣೊಗ್ಗುತ್ತಾ ಭ್ರಷ್ಟ ರಾಜಕೀಯ ಮಾಡುತ್ತಾ ಭಾರತಾಂಬೆಯನ್ನು ಬೆತ್ತಲೆ ಮಾಡಿ ರಾಜ್ಯಾಳುವ ಮುಂಡೆ ಮಕ್ಕಳ ಕಾಲ ಇದು. ನಮ್ಮಂತ ನೀತಿವಂತರ ಕಾಲ ಇದಲ್ಲ.
ಆ ಕಾಲದಲ್ಲಿ ಉದಯಿಸುವ ಸೂರ್ಯ ಈ ಕಾಲದಲ್ಲಿ ಉದಯಿಸುತ್ತಿರುವೆನು. ಆ ಕಾಲದಲ್ಲಿ ಬೆಳಕು ಚೆಲ್ಲುವ ಚಂದ್ರ ಈ ಕಾಲದಲ್ಲಿ ಬೆಳಕು ಚೆಲ್ಲುತ್ತಿರುವೆನು. ಭೂಮಿ, ಆಕಾಶ, ಗಾಳಿ ಯಾವುದು ಬದಲಾಗಿಲ್ಲ ಅಣ್ಣ. ದುಷ್ಟರ ಕೈಯಲ್ಲಿ ನಮ್ಮ ನಾಡಿನ ರಾಜಭಾರ ಸಿಕ್ಕು ನರಕ ಅನುಭವಿಸುತ್ತಿರುವರು ನಮ್ಮ ನಾಡಿನ ರೈತರು. ನಿಮ್ಮಂತ ಸಜ್ಜನರ ಕೈಯಲ್ಲಿ ಆಡಳಿತ ಸಿಕ್ಕರೆ ಅನ್ಯಾಯ, ಅಧರ್ಮ ಎಸಗುವ ನಯವಂಚಕರ ಹುಟ್ಟಡಗುವುದಣ್ಣ, ಹುಟ್ಟಡಗುವುದು.
ಸತ್ಯದಿಂದ ಸ್ವತಂತ್ರವನ್ನು ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರನ್ನೇ ಬಿಡಲಿಲ್ಲ. ಅಷ್ಟೇ ಏಕೆ ಬ್ರಹ್ಮ, ಸತ್ಯ ಧರ್ಮದ ಮತ್ತೊಂದು ಹೆಸರೇ ಕೆಂಗಲ್ ಹನುಮಂತರಾಯರವರು. ಅವರು ನಿರ್ಮಿಸಿದ ವಿಧಾನಸೌಧದಲ್ಲಿ ಅವರನ್ನು ಒಂದು ದಿನ ಸಹ ಆಡಳಿತ ಮಾಡಲು ಬಿಡಲಿಲ್ಲ ಈ ದೇಶದ ಭ್ರಷ್ಟ ರಾಜಕಾರಣಿಗಳು. ಇನ್ನು ನಾನ್ಯಾವ ಲೆಕ್ಕ? ನನ್ನನ್ನು ಕಂಡರೆ ಕೆಂಡ ಕಾರುತ್ತಿರುವರು ಆ ಉಗ್ರಯ್ಯ ಮತ್ತು ಪ್ರಶಾಂತ್ ಪಾಟೀಲ್. ನನಗೆ ಚುನಾವಣೆಗೆ ಸ್ಪರ್ಧಿಸಬೇಡ ಎಂದು ತಾಕೀತು ಮಾಡಿದ್ದಾರೆ.
ಏನು ಹೇಳ್ತಿರುವೆ ಅಣ್ಣ? ಪ್ರತಿಯೊಬ್ಬ ಪ್ರಜೆಗೂ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವಿರುವುದು. ಅವಕಾಶ ಅಷ್ಟೇ ಅಲ್ಲ ಅಣ್ಣ, ಅದು ನಮ್ಮ ಹಕ್ಕು. ಬೇಡವೆನ್ನಲು ಪ್ರಜಾಪ್ರಭುತ್ವ ಅವರ ಅಪ್ಪನ ದೇವರು. ಅವನೆದುರಿಗೆ ನೀನು ಸ್ಪರ್ಧಿಸಿದರೆ ಅವನ ರಾಜಕೀಯ ಸಾಮ್ರಾಜ್ಯ ಕಳಚಿ ಬೀಳುವುದೆಂದು ಭಯ ಹಾಕಿದ್ದಾರೆ ಕಟಕರು. ದೇವಗ್ರಹ ಪಾಟೀಲ್, ಈಗ ತಿಳಿತದಲೇ ಮಕ್ಕಳ ರೈತನ ತಾಕತ್ತು. ಆ ದುಷ್ಟರನ್ನ ಬೇಟೆಯಾಡಿ ಬರ್ತೀನಿ ಅಣ್ಣ.
ಬೇಡ ಬ್ರಹ್ಮ, ಬೇಡ. ಆ ಉಗ್ರಯ್ಯ ಮತ್ತು ಪ್ರಶಾಂತ್ ಮೊದಲೇ ದುಷ್ಟರು. ಆ ದುಷ್ಟರ ಸಹವಾಸ ನಮಗೇಕೆ ಬೇಕಪ್ಪ? ಈ ರಾಜಕೀಯದ ಸಹವಾಸವನ್ನೇ ಬಿಟ್ಟು ಬಿಡೋಣ.
ಕೆಟ್ಟವರೆಂದು ಭಯಪಟ್ಟುಕೊಂಡರೆ ಪಟಕಿ ಸಾರಿ ತಾನೇ ಬಹದ್ದೂರನೆಂದು ಎದೆ ಎತ್ತರಿಸಿ ಮೆರೆಯುತ್ತಾರೆ ಅಣ್ಣ. ಆ ಉಗ್ರಯ್ಯ ಪಾಟೀಲರಿಗೆ ಸರಿಯಾಗಿ ಬುದ್ಧಿ ಕಲಿಸುವೆ, ಬರುತ್ತೇನೆ.
ಬೇಡ ಬ್ರಹ್ಮ, ನಿಲ್ಲು. ಇವನು ಹೋದದ್ದು ನೋಡಿದರೆ ಏನ್ ಅವಾಂತರ ಮಾಡುವನು ಏನು? ನಾನೇ ಇವನಿಗೆ ತಿಳಿಸದಿದ್ದರೆ ಒಳ್ಳೆಯದಿತ್ತು.